ನಾವು ಚಿಕ್ಕವರಿರುವಾಗ ನಮ್ಮ ಲೈಫು ಎಷ್ಟು ಖುಷಿಯಾಗಿತ್ತು ಅಲ್ವಾ? ಜೋಕಾಲಿ, ಜಾರಬಂಡಿ, ಕುಂಟೆಪಿಲ್ಲಿ ಅಂತ ಈ ಥರ ಆಟ ಆಡಿಕೊಂಡು ನಾವು ನಮ್ಮ ಲೈಫನ್ನೇ ಎಷ್ಟು ಎಂಜಾಯ್ ಮಾಡ್ತಾಯಿದ್ವಿ. ಆದರೆ ಇವಾಗಿನ ಮಕ್ಕಳು ಈ ಥರ ರೋಡಲ್ಲೇ ಆಟ ಆಡೋದೇ ಇಲ್ಲ. ಅವ್ರ ಕೈಯಲ್ಲಿ ಒಂದು ಮೊಬೈಲ್ ಸಿಕ್ಬಿಟ್ರೆ ಸಾಕು, ಅವರಿಗೆ ಅವರದ್ದೇ ಆದಂತಹ ಒಂದು ಪ್ರಪಂಚದಲ್ಲಿ ಮುಳುಗೋಗಿರ್ತಾರೆ ಅಂತ ಹೇಳ್ಬೋದು ಅಲ್ವಾ? ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಯಾರು ಬೇಡ, ಅವರಿಗೆ ಸಂಬಂಧದ ಬೆಲೆನೂ ಸಹ ಗೊತ್ತಿರಲ್ಲ. ಆ ಥರ ಅವರು ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಹಾಗೆ ಇದರಿಂದ ಅವರ ಮೆದುಳಿನ ಮೇಲೆ ಹಾಗೆ ಕಣ್ಣಿನ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಹಾಗೆ ಅವರಿಗೆ ಆದಷ್ಟು ಬೇಗ ಕೋಪ ಬರುತ್ತೆ, ಅವರನ್ನು ಅವ್ರಿಗೆ ಕಂಟ್ರೋಲ್ ಮಾಡ್ಕೊಳ್ಳೋಷ್ಟು ಶಕ್ತಿ ಸಹ ಇರೋದಿಲ್ಲ. ಇದರಿಂದ ಮೊಬೈಲು, ಟಿ ವಿ ನೋಡೋದ್ರಿಂದ ಅವರಿಗೆ ಏಕಾಗ್ರತೆಯ ಕೊರತೆ ಉಂಟಾಗುತ್ತೆ, ಅವರ ಮೆದುಳು ಹಾಗೆ ಕಣ್ಣಿನ ಮೇಲೆ ಕೆಟ್ಟ ದುಷ್ಪರಿಣಾಮ ಉಂಟಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಕ್ಕಳನ್ನು ಕೈಯಲ್ಲಿ ಮೊಬೈಲ್ ಕೊಟ್ಟು ಮನೆಯಲ್ಲೇ ನಾವು ಕೂಡ ಹಾಕೊಳ್ಳೋದಕ್ಕಿಂತ ಈ ಥರ ಹೊರಗಡೆ ಕರ್ಕೊಂಡೋಗಿ ಅವ್ರಿಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವರು ನಮ್ಮ ಮನೆಯ ಪುಟಾಣಿಗಳು. ಮನೆಯಲ್ಲೇ ಕೂತ್ರೆ ಟಿ ವಿ, ಮೊಬೈಲು ಜಗಳ ಮಾಡ್ತಾರೆ ಅಂತ ಅಣ್ಣ ಹಾಗೆ ನಮ್ಮ ತಂಗಿ ಹಸ್ಬೆಂಡು ಒಂದು ಅವ್ರಿಗೆ ಒಂದು ಚಾಲೆಂಜ್ ಮಾಡಿದರು. ಏನು ಅಂದರೆ, ಇಷ್ಟು ಅಮೌಂಟು ಅಂತ ದುಡ್ಡು ಕೊಟ್ಟು ಅವರಿಗೆ ತರಕಾರಿ ಎಲ್ಲ ತರೋದಕ್ಕೆ ಹೇಳಿದರು. ಅದರಲ್ಲಿ ಯಾರು ಜಾಸ್ತಿ ತರಕಾರಿ ತಗೊಂತಾರೆ, ಹಾಗೆ ಯಾರು ಕಲರ್ಫುಲ್ಲಾಗಿರ್ತಾರೆ ತರ್ತಾರೆ, ಆ ಥರ ಎಲ್ಲ ಹೇಳಿದರು. ಅದಕ್ಕೋಸ್ಕರ ಒಂದು ಮನೆ ಹತ್ರನೇ ಒಂದು ಮಾರ್ಕೆಟಿಗೆ ಅಣ್ಣ ಕರ್ಕೊಂಬಂದಿದ್ದಾನೆ. ಅಣ್ಣ ಹಾಗೆ ವಿಜಯ್ ಕರ್ಕೊಂಬಂದಿದ್ದಾರೆ. ಅವರು ಹುಡುಕ್ತಾ ಇದ್ದಾರೆ ನೋಡಿ. ಅವ್ರಿಗೆ ಎಷ್ಟು ಅಮೌಂಟು ಕೊಟ್ಟರೆ ಎಷ್ಟು ಕೊಡ್ತಾರೆ ಅಂತಲೂ ಏನೂ ಒಂದು ಐಡಿಯಾನೂ ಇಲ್ಲ, ಸುಮ್ಮನೆ ಹೋಗ್ತಾ ಇದ್ದಾರೆ. ಒಂದು ರೌಂಡೆಲ್ಲ ಹೋಗಿ ಬಂದರು. ಹೋಗಿ ಬಂದಮೇಲೆ ಒಂದು ಕಡೆ ನಿಂತ್ಕೊಂಡು ಅವರು ತಗೋತಾ ಇದ್ದಾರೆ. ಅಣ್ಣ ಮತ್ತು ನಮ್ಮ ತಂಗಿ ಹಸ್ಬೆಂಡ್ ಬಂದಿದ್ದಾರೆ, ಅವರೇ ವೀಡಿಯೋ ಮಾಡ್ತಾ ಇರೋದು. ಇದರಲ್ಲಿ ನಮ್ಮ ಅಥರ್ವ ಮಿಸ್ ಆಗಿದ್ದಾನೆ. ನಮ್ಮ ಮನೆಯಲ್ಲಿ ಹಬ್ಬ ಮಾಡೋದ್ರಿಂದ ನಾವು ಹೋಗಿರಲಿಲ್ಲ, ಅದಕ್ಕೆ ಇವರು ಮೂರು ಜನದ ಹತ್ರನೇ ಇದನ್ನು ಮಾಡಿಸ್ತಾ ಇದ್ದಾರೆ. ಹಾಂ, ಫೈನಲಿ ಮೂವರೆಗೂ ಬೇಜಾರಾಗಬಾರ್ದು ಅಂತ ಮೂರು ಪ್ರೈಸ್ ಕೊಟ್ಟಿದ್ದರು. ಒಬ್ಬರು ಕಲರ್ಫುಲ್ ಆದಂತಹ ವೆಜಿಟೇಬಲ್ಸ್ ತಂದಿರೋದಕ್ಕೆ, ಹಾಗೆ ಹೆಲ್ತಿ ಆದಂತಹ ವೆಜಿಟೇಬಲ್ಸ್ ತಂದಿರೋದಕ್ಕೆ, ಹಾಗೆ ಮತ್ತು ಟೇಸ್ಟಿ ಆದಂಥ ವೆಜಿಟೇಬಲ್ಸ್ ತಂದಿರೋದಕ್ಕೆ ಅಂತ ಮೂವರೆಗೂ ಆ ಮೂರು ಪ್ರೈಸು ಕೊಟ್ಟರು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಾನು ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ.
ರೂಪಾಯಿ ಆಯ್ತದ?
ಇದು ಹತ್ತು ರೂಪಾಯಿ, ಇದಕ್ಕೆ ಹತ್ತು ರೂಪಾಯಿ, ಎರಡು ಸೇರಿ ಹತ್ತು ರೂಪಾಯಿ,
ಎರಡು ಹತ್ತು ರೂಪಾಯಿ. ಇದು
ಏಯ್, ಹತ್ತು ರೂಪಾಯಿ ಕೊಡ್ತಾರೆ ಇದಕ್ಕೆ ಡೈರೆಕ್ಟ್.
ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ.
ಇಪ್ಪತ್ತಾಯ್ತು.
ಹ್ಞೂ, ಇದಕ್ಕೆ ಇದಕ್ಕೆ ಐದು, ಇದಕ್ಕೆ ಎರಡು,
ಇದು ಇಪ್ಪತ್ತೈದು, ಇದಕ್ಕೆ ಐದು, ಇಪ್ಪತ್ತೈದು.
ಇದು ಅದಕ್ಕೆ ಇದಕ್ಕೆ ಮೂರು, ಇದಕ್ಕೆ ಎರಡು, ಎರಡು.
ನೀನ್ ಮಂಜು ಬಾಬು ದುಡ್ಡಿಸ್ಕೊಂಡಿದ್ಯಾ?
ಇಲ್ಲ,
ನಾನು ಕೊಟ್ಟೆ, ಮೂವತ್ತು ರೂಪಾಯಿ ಹಾಕಿದ್ದೀನಿ. ನನ್ನ ಹತ್ರ ಇದೆ ನೋಡು, ರೂಪಾಯಿ ನಿಮ್ಮ ಹತ್ರ ಕೊಟ್ಟಿದ್ದೀನಿ.
ಮೂವತ್ತಾಯ್ತು. ಅವ್ರ ಐದು ರೂಪಾಯಿ ಇಲ್ಲ, ಐದು ರೂಪಾಯಿ ಇಲ್ಲ ಅಂತ ಇದಕ್ಕೆ ಕೊಟ್ಟಿದ್ದು.
ಎರಡು ರೂಪಾಯಿ ತಗೊಂಡಿದ್ದೀನಿ.
ಇದರಲ್ಲಿ ನೋಡಿ, ಎಂತ ನೀನು ಎಂತೆಂತ ತಂದು ಎಂತೆಂತ ಈಗ ನೀನು ಒನ್ ಟೂ ತ್ರೀ ಫೋರ್ ಎಷ್ಟಾಯ್ತು? ಒನ್.